ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶ್ರೇಷ್ಠ ಪ್ರಿಯಾಗೆ ಆದಿಭಾಗ್ಯ ಫೋಟೋನ ತೋರಿಸ್ತಾಳೆ. ಏನು ಮೇಡಮ್ ಇದೆಲ್ಲ ಅಂತಾಳೆ ಪ್ರಿಯಾ. ಗೊತ್ತಿಲ್ಲ ನನಗೂ, ಫೋಟೋ ಸಿಕ್ತು ನೋಡಿ ಫುಲ್ ಶಾಕ್ ಆಯಿತು ಅಂತ ಗೊತ್ತಾ ಅಂತಾಳೆ ಶ್ರೇಷ್ಠ. ಮೇಡಮ್ ನನ್ನ ಕೆಲಸ ಇದೆ, ನಾನು ಬರಲ್ಲ ಅಂತಾಳೆ ಪ್ರಿಯಾ. ಹೋಗಿ ಹೋಗಿ ಅಂತಾಳೆ ಶ್ರೇಷ್ಠ. ಪ್ರಿಯಾ ಹೋಗ್ತಾಳೆ. ಇಲ್ಲಿ ನನ್ನ ಕೆಲಸ ತುಂಬ ಕಷ್ಟ ಅಂದ್ಕೊಂಡಿದ್ದೆ, ಇವರಿರೋ ಸ್ಪೀಡ್ಗೆ ಈಸಿಯಾಗಿ ಆಗುತ್ತೆ. ಭಾಗ್ಯ ನಿನಗಿನ್ನು ಏನೇನು ಕಾದಿದ್ಯೋ ಅಂತ ನಗ್ತಾಳೆ ಶ್ರೇಷ್ಠ. ಈಚೆ ಕನ್ನಡಿ ಮುಂದೆ ರೆಡಿಯಾಗಿ ನಿಂತ್ಕೊಂಡು ಎಷ್ಟು ಬ್ಯೂಟಿಫುಲ್ ಆಗಿದ್ದೀನಿ ನಾನು, ನನ್ನ ದೃಷ್ಟಿನೇ ತಾಗುತ್ತೆ ಅಂತ ದೃಷ್ಟಿನ ತಕ್ಕೋತಾಳೆ ಕನಿಕಾ. ಆಗ ಪೂಜಾ ಬಂದು ಜೋರಾಗಿ ನಗ್ತಾಳೆ. ಏಯ್ ಏನಾಗಿದೆ ನಿನಗೆ, ಇನ್ನೊಬ್ಬರ ರೂಮಿಗೆ ಬರೋಕ್ಕೂ ಮುಂಚೆ ಡೋರ್ ಲಾಕ್ ಮಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಅಂತಾಳೆ ಕನಿಕಾ. ಓಹೋ, ಬೇರೆಯವ್ರ ರೂಮ್ ಹತ್ರ ಬಂದು ಕದ್ದು ಕೇಳಿಸ್ಕೊಳ್ಳೋಕೆ ಕಾಮನ್ ಸೆನ್ಸ್ ಬಗ್ಗೆ ಮಾತಾಡೋ ಅಗತ್ಯ ಇಲ್ಲ ಅನ್ಸತ್ತೆ ಕನಿಕಾ. ನಿನ್ನ ಥರ ಕದ್ದು ಕೇಳಿಸ್ಕೊಂಡಿಲ್ಲ, ನಿನ್ನ ಎದುರುಗಡೆನೆ ಬಂದು ನಿಂತ್ಕೊಂಡಿದ್ದೀನಿ ಅಂತಾಳೆ ಪೂಜಾ. ಏಯ್ ಸಾಕು ಸುಮ್ಮನಿರೆ, ಮಾಡೋ ಕೆಲಸ ಇಲ್ವಾ, ನನ್ನ ರೂಮ್ ಹತ್ರ ಬಂದು ಯಾಕೆ ದೆವ್ವದ ಥರ ನೋಡ್ಕೊಂಡು ನಿಂತ್ಕೊಂಡಿದ್ದೆ ಅಂತಾಳೆ ಕನಿಕಾ. ಹೇಳೋಕೆ ಬಂದಿರೋ ವಿಷಯ ಮತ್ತೆ ಕನಿಕಾ, ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕಾಗಿತ್ತು, ಅದಕ್ಕೆ ಇಲ್ಲಿಗೆ ಬಂದೆ. ಈ ವಿಷಯ ಹೇಳಿದ ಮೇಲೆ ನಿನ್ನ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋದಕ್ಕೆ ತುಂಬ ಕ್ಯೂರಿಯಸ್ ಆಗಿ ಕಾಯ್ತಿದ್ದೀನಿ ಕನಿಕಾ. ನಾನು ಕಿಶನ್ ಹನಿಮೂನ್ಗೆ ಹೋಗೋದು ಬೇಡ ಅಂತ ನೀನು ಕಾಲು ನೋವಿನ ನಾಟಕ ಮಾಡಿದ್ಯಲ್ಲ, ಇವಾಗ ಅದಕ್ಕಿಂತ ದೊಡ್ಡದಾಗಿ ಏನೋ ಆಗ್ತಿದೆ ಗೊತ್ತಾ? ಸದ್ಯದಲ್ಲೇ ನಾನು ಕಿಶನ್, ಆದಿಬಾಬಾ, ಭಾಗ್ಯಕ್ಕ, ಗುಂಡ, ತನ್ವಿ, ಅತ್ತೆ ಎಲ್ಲರೂ ಟ್ರಿಪ್ಗೆ ಹೋಗ್ತಿದ್ದೀವಿ, ಫ್ಯಾಮಿಲಿ ಟ್ರಿಪ್, ನನ್ನ family with your two brothers. ಅಲ್ಲಿಗೆ ನಿನ್ನ ಪ್ಲ್ಯಾನ್ ಎಲ್ಲ ಹಾಳಾಯಿತು. ನಾನು ಕಿಶನ್ ಹೋಗಬಾರ್ದು ಅಂತ ತಡೀತಿದ್ದೆ ಪಾಪ ನೀನು, ಈಗ ಅದಕ್ಕಿನ್ನ ದೊಡ್ಡದಾಗಿ ಏನೋ ಆಗ್ತಿದೆ, ಈಗ ಚೆನ್ನಾಗಿ ಉರ್ಕೊಂಡು ಎಂಜಾಯ್ ಮಾಡು ಅಂತ ಜೋರಾಗಿ ನಗ್ತಾ, ವಾವ್ ಕನಿಕಾ ಎಂಥ ರಿಯಾಕ್ಷನ್ ಇದು, ನಾನು ಏನು ಇಮ್ಯಾಜಿನ್ ಮಾಡ್ಕೊಂಡಿದ್ನೋ ದಿಟ್ಟ ದಿಟ್ಟು ಅದೇ ಥರ ರಿಯಾಕ್ಷನ್ ಕೊಡ್ತಿದ್ಯಾ ನೀನು ಕನಿಕಾ, ಪ್ಲೀಸ್ ಪ್ಲೀಸ್ ಈ ರಿಯಾಕ್ಷನ್ನ ಮಿಸ್ ಮಾಡ್ಕೋಬೇಡ, ಒಂದ್ಸಲ ನೀನು ಕನ್ನಡಿಲಿ ನೋಡ್ಕೊ ಅಂತಾಳೆ ಪೂಜಾ. ನನ್ನ ಮುಖಕ್ಕೆ ಏನೇ ಆಗಿದೆ, ಚೆನ್ನಾಗಿದೆ, ನಿನ್ನ ಮುಖನ ಕನ್ನಡಿಲಿ ನೋಡ್ಕೊ, ಒಂದು ಕ್ಲಾಸ್ ಇಲ್ಲ ಏನೂ ಇಲ್ಲ ಅಂತಾಳೆ ಕನಿಕಾ. ಹಲೋ, ಈ ಕ್ಲಾಸ್ ಇಲ್ದಿರೋ ಮುಖಕ್ಕೆ ಈ ಕಾಮತ್ ಅಂತ ದೊಡ್ಡ ಮನೆ ಚಿಕ್ಕ ಮಗ ಬಿದ್ದಿರೋದು ಅಂತಾಳೆ ಶ್ರೇಷ್ಠ. ಹೌದೌದು, ನಿನ್ನ ಯೋಗ್ಯತೆಗೆ ಕಿಶನ್ ಅಂತ ಇಡಿಯಟ್ಟೆ ಬೀಳಬೇಕಷ್ಟೇ ಅಂತಾಳೆ ಕನಿಕಾ. ಏಯ್ ಇನ್ನು ಒಂದು ಮಾತೇನಾದರೂ ನನ್ನ ಗಂಡನ ಬಗ್ಗೆ ಕೆಟ್ಟದಾಗಿ ಆಡಿದರೆ ಕೈ ಮೇಲಿರೋ ರೇಖೆಗಳೆಲ್ಲ ನಿನ್ನ ಕೆನ್ನೆ ಮೇಲಿರುತ್ತೆ ಅಷ್ಟೇ. ಅಲ್ಲ ಕಣೆ, ನನ್ನ ಮುಖಕ್ಕೆ ಏನಾಗಿದೆ ಹೇಳು, ಕಿಶನ್ ಅಂತ ರಾಜ್ಕುಮಾರ್ನೇ ಬಿದ್ದಿದ್ದಾನೆ, ಅದೇನೋ ಕ್ಲಾಸ್ ಇಲ್ಲ ಅದಿಲ್ಲ ಇದಿಲ್ಲ ಅಂತ ಹೇಳ್ತಿದ್ಯಲ್ಲ, ನಿನಗೆ ಕ್ಲಾಸ್ ಇದೆಯಲ್ಲ, ಆದರೆ ನಿನ್ನ ಮುಖಕ್ಕೆ ಯಾರೂ ಬಿದ್ದೇ ಇಲ್ಲ, ಹೀಗೆ ಇದೆಯಾ ನೀನು, ಕ್ಲಾಸ್ ಇಲ್ಲದೆ ಇರೋದು ನಿನಗ ನನಗ ಅಂತಾಳೆ ಪೂಜಾ. ಆಗ ಕನ್ನಿಕಾ ಹೊಡೆಯೋಕ್ಕೆ ಕೈನ ಮೇಲೆತ್ತುತ್ತಾಳೆ. ಪೂಜಾ ಅವಳ ಕೈನ ಹಿಡ್ಕೊಂಡು ಹಿಂದೆ ತಿರುಗಿಸಿ, ಏಯ್ ಚಾಲೆಂಜಲ್ಲಿ ಸೋತಿರೋ ಲೂಸರ್ ನೀನು, ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸಿದರೆ ನಿನಗೆ ಒಳ್ಳೆಯದು, ಇನ್ನೊಂದು ಸಲ ಏನಾದರೂ ನನ್ನ ಕಿಶನ್ ಸುದ್ದಿಗೆ ಬಂದರೆ ಚೆನ್ನಾಗಿರಲ್ಲ, ಅಷ್ಟೇ ಅಲ್ಲ ಈ ಥರ ಎಲ್ಲ ಮತ್ತು ಕೈ ಎತ್ತಕ್ಕೇನಾದರೂ ಬಂದರೆ ಕೈ ಇಲ್ಲದೆ ಇರೋ ಹಾಗೆ ಮಾಡ್ತೀನಿ ಅಂತ ಅವಳನ್ನು ಬೆಡ್ ಮೇಲೆ ತಳ್ಳಿ ಹೋಗ್ತಾಳೆ ಪೂಜಾ.
ಈಚೆ ಪ್ರಿಯ ಜೊತೆ ಇಬ್ಬರು ಸೇರಿಕೊಂಡು ನಡ್ಕೊಂಡು ಬರುವಾಗ ಎದುರಿಗೆ ಆದಿ ಸಿಗ್ತಾನೆ. ಗುಡ್ ಮಾರ್ನಿಂಗ್ ಅಂತಾನೆ ಆದಿ. ಪ್ರಿಯಾ ಹೇಗೆ ನಡೀತಿದೆ ಕೆಲಸ ಎಲ್ಲ ಅಂತಾನೆ ಆದಿ. ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾರೆ. ಭಾಗ್ಯ ನಿಮ್ಮ ಜೊತೆ ಅಡ್ಜಸ್ಟ್ ಆದ್ರಾ ಅಂತಾನೆ ಆದಿ. ತುಂಬ ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ ಸರ್ ಅಂತಾರೆ. ನನಗೆ ಗೊತ್ತು, ಆದಷ್ಟು ಬೇಗ ಅವರು ಎಲ್ಲರ ಜೊತೆ ಅಡ್ಜಸ್ಟ್ ಆಗ್ತಾರೆ ಅಂತ. ಹಾಗೆ ಆಯಿತು. ಭಾಗ್ಯ ಕ್ಯಾಬಿನಲ್ಲಿದ್ದಾರಾ ಅಂತಾನೆ ಆದಿ. ಹ್ಞೂ ಅಂತಾಳೆ ಪ್ರಿಯಾ. ಹೌದಾ, ಹೋಗಿ ನೋಡ್ತೀನಿ ಅಂತ ಆದಿ ಹೋಗ್ತಾನೆ. ಆಗ ಮೂರು ಜನ ಕ್ಯಾಬಿನ್ ಹೊರಗಡೆ ನಿಂತ್ಕೊಂಡು ಅವ್ರ ಮಾತನ್ನು ಕೇಳಿಸ್ಕೊತಾರೆ. ಆಗ ಆದಿ ಭಾಗ್ಯ ಜೊತೆ ಹೊರಗೆ ಬರ್ತಾನೆ. ಓಕೆ ಬಾಯ್ ಅಂತ ಪ್ರಿಯಾ ಹತ್ರ ಬಾಯ್ ಮಾಡಿ ಹೋಗ್ತಾನೆ ಆದಿ. ನಂತರ ಅವ್ರ ಹಿಂದೆಯೇ ಪ್ರಿಯಾ ಬಂದು ನೋಡ್ತಾ ನಿಂತಿರುವಾಗ ಶ್ರೇಷ್ಠ ಬರ್ತಾಳೆ. ಮೇಡಮ್ ಅವರಿಬ್ಬರು ಜೊತೆ ಹೋಗ್ತಾ ಇದ್ದಾರೆ ಅಂತಾಳೆ ಪ್ರಿಯಾ. ಆಫೀಸ್ ಮುಗೀತು, ಇಬ್ಬರು ಜೊತೆಗೆ ಹೋಗ್ತಿದ್ದಾರೆ ಅಂದರೆ ಅಂತ ನಗ್ತಾಳೆ ಶ್ರೇಷ್ಠ. ಈಚೆ ಕನಿಕಾ ಹತ್ರ ಅಲ್ಲ, ಮನೆಯವರೆಲ್ಲ ಸೇರಿ ಹೊರಗಡೆ ಹೋಗ್ತಿದ್ದಾರೆ, ನಮಗೊಂದು ಮಾತು ಹೇಳಬೇಕು ಅಂತಲೂ ಗೊತ್ತಾಗ್ತಿಲ್ವ ಅವರಿಗೆ, ಏನು ಹೇಳದೆ ಫ್ಯಾಮಿಲಿ ಟೂರ್ಗೆ ಹೋಗ್ತಿದ್ದಾರೆ ಅಂತಾರೆ ಕನಿಕಾ ಅತ್ತೆ. ಇದೇನು ಫಸ್ಟ್ ಟೈಮ್ ಅತ್ತೆ ಆಗ್ತಾ ಇರೋದು, ಇವಾಗ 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 ಇನ್ಫಾರ್ಮೇಷನ್ ಕೂಡ ನಮಗೆ ಬರ್ತಾ ಇಲ್ಲ, ಎಲ್ಲ ಗುಟ್ಟು ಗುಟ್ಟಾಗೆ ಮಾಡ್ತಿದ್ದಾರೆ. ಟ್ರಿಪ್ಗೆ ಹೋಗೋದು ಭಾಗ್ಯ ಫ್ಯಾಮಿಲಿಗೂ ಗೊತ್ತು, ಆದರೆ ನಮಗೆ ಗೊತ್ತಿಲ್ಲ, ಜೊತೆಗೆ ಅವರು ಬರ್ತಿದ್ದಾರೆ, ಆದರೆ ನಮಗೆ ವಿಷಯ ಗೊತ್ತಿಲ್ಲ ಅಂತಾಳೆ ಕನಿಕಾ. ಆಗ ಅತ್ತೆ ಭಾಗ್ಯ ಫ್ಯಾಮಿಲಿ ಬರ್ತಾ ಇದೆಯಾ ಅಂತಾರೆ. ಹ್ಞೂ ಅತ್ತೆ, ಭಾಗ್ಯ ಅವಳತ್ತೆ ಕುಸುಮ ಅವರಿಬ್ಬರು ಮಕ್ಕಳು ಎಲ್ಲರೂ ಹೊರಟಿದ್ದಾರೆ, ಬಿಟ್ಟಿಯಾಗಿ ಸಿಗುತ್ತಲ್ವ ಅದಕ್ಕೆ ಬಂದುಬಿಡ್ತಾರೆ, ಎಷ್ಟಾದರೂ ಮಿಡಲ್ ಕ್ಲಾಸ್ ಮೆಂಟಾಲಿಟಿ ಅಂತಾಳೆ Kanika. This is too bad Kanika, ಮನೆಯವರಾಗಿ ನಮಗೊಂದು ಮಾತು ಹೇಳಬೇಕು ಅಂತ ಅನಿಸ್ಲಿಲ್ವಾ, ಆ ಭಾಗ್ಯನೇ ಹೆಚ್ಚಾಗಿಬಿಟ್ಲಾ ಅಂತಾರೆ ಅತ್ತೆ. ಬ್ರೋಗೆ ಅಂತ ಏನು ಅಂತ ನಿಮ್ಗೆ ಗೊತ್ತಲ್ವಾ, ಬರ್ತಾ ಬರ್ತಾ ಯಾವ ನಿರ್ಧಾರದ ಬಗ್ಗೆ ನಮಗೆ ಹೇಳ್ತಿಲ್ಲ, ನಾವುಗಳು ಬಿಡಿ, ಡ್ಯಾಡ್ ಹತ್ರನೂ ಏನು ಹೇಳ್ತಿಲ್ಲ, ಅವ್ನು ಮಾಡಿದ್ದೇ ಸರಿ ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ, ಅವ್ನು ತಾಳಕ್ಕೆ ಕುಣಿಯೋಕೆ ಈ ಪೂಜಾ ಬೇರೆ ಬರ್ತಾ ಬರ್ತಾ ಅತಿಯಾಗಿ ಆಡ್ತಿದ್ದಾಳೆ ಅವಳು ಅಂತಾಳೆ ಕನಿಕಾ. ಇದಕ್ಕೆಲ್ಲ ಹೇಗೆ ಬ್ರೇಕ್ ಹಾಕಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಕನಿಕಾ. ಆದಿ ಎಲ್ಲನೂ ಗೊತ್ತು ಅಂತ ಅಂದ್ಕೊಂಡಿದ್ದಾನಲ್ಲ ಅವ್ನು, ಹಾಗಿರಬೇಕಾದ್ರೆ ಅವನ ಅತ್ತೆ ನಾನು ಇನ್ನೆಷ್ಟು ಪ್ಲ್ಯಾನ್ ಮಾಡಬೇಡ, ನೋಡ್ತಿರು ಏನು ಮಾಡ್ತೀನಿ ಅಂತ ಫೋನಲ್ಲಿ ಹಲೋ ಸೌಂದರ್ಯ ಅಂತ ಆಚೆ ಹೋಗ್ತಾರೆ ಅತ್ತೆ. ಅತ್ತೆ ನೀವು ಬರೀ ಆದಿ ಬ್ರೋ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಇತ್ತೀಚೆಗೆ ಆ ಪೂಜಾ ತುಂಬ ಅಹಂಕಾರ ತೋರಿಸ್ತಿದ್ದಾಳೆ, ತುಂಬ ಮೆರೀತಿದ್ದಾಳೆ. ಏಯ್ ಪೂಜಾ, ನನಗೆ ಆವಾಜ್ ಹಾಕ್ತೀಯ ಅಲ್ವಾ, ಏನು ಮಾಡ್ತೀನಿ ಅಂತ ನೋಡ್ತಿರು, ಒಂದು ಟ್ರಿಪ್ಗೆ ಹೋಗ್ತಿದ್ದೀನಿ ಅಂತ ಸಂತೋಷ ಪಡ್ತಿದ್ಯಾ ಅಲ್ವಾ, ಪಡು ಪಡು, ಅದೆಷ್ಟು ಸಂತೋಷ ಪಡ್ತೀಯೋ ಪಡು, ಅದಕ್ಕೆಲ್ಲ ಬ್ರೇಕ್ ಹಾಕ್ತೀನಿ, ನೀನು ಒದ್ದಾಡೋ ಥರ ನಾನು ಮಾಡಿಲ್ಲ ಅಂದರೆ ನನ್ನ ಹೆಸರು ಕನಿಕಾನೇ ಅಲ್ಲ ಅಂತಾಳೆ ಕನಿಕಾ. ಈಚೆ ಆದಿ ಜೊತೆ ಭಾಗ್ಯ ಕಾರಲ್ಲಿ ಬರ್ತಾ ಇರ್ತಾಳೆ. ಆದಿಯವರೇ ಸುಮ್ಮನೆ ನೀವು ಯಾಕೆ ಇಷ್ಟು ದೂರ ಬರೋಕೆ ಹೋದ್ರಿ, ನಾನೇ ಆಟೋ ಮಾಡ್ಕೊಂಡು ಹೋಗ್ತಿದ್ದೆ ಅಂತಾಳೆ ಭಾಗ್ಯ. ಭಾಗ್ಯ ಅವರೇ ಒಂದಿಷ್ಟು ಫೈಲ್ ಕೊಡೋದಿತ್ತು, ಅದಕ್ಕೆ ಟ್ರಸ್ಟ್ಗೆ ಬಂದಿದ್ದೆ, ನಿಮ್ಮ ಕೆಲಸ ಮುಗೀತು, ನಮ್ಮ ಕೆಲಸನೂ ಮುಗಿಯೋಕ್ಕೂ ಒಂದೇ ಟೈಮ್ ಆಯಿತು ನೋಡಿ, ಅದಕ್ಕೆ ಹೇಗಿದ್ದರೂ ಹೋಗ್ತಾ ಇದ್ನಲ್ಲ ಜೊತೇಲಿ ಡ್ರಾಪ್ ಮಾಡೋಣ ಅಂತ ಕರ್ಕೊಂಡು ಬಂದೆ. ಅಷ್ಟಕ್ಕೂ ನೀವು ಯಾಕೆ ಆಫೀಸಿಗೆ ಬರೋಕ್ಕೆ ಹೋದ್ರಿ, ಒಂದೆರಡು ದಿನ ರೆಸ್ಟ್ ತಗೊಂಡು ಆಮೇಲೆ ಬರ್ಬೋದಿತ್ತಲ್ವಾ ಅಂತಾನೆ ಆದಿ. ನಾನು ಏನಾಗಿದೆ ಅಂತ ರೆಸ್ಟ್ ಮಾಡಲಿ, ನಾನು ಆರಾಮಾಗಿದ್ದೀನಿ, ಅತ್ತೆ ಫೋನ್ ಮಾಡ್ತಿದ್ದಾರೆ. ಅತ್ತೆ ಅಂತ ಹಲೋ ಅಂತಾಳೆ ಭಾಗ್ಯ. ಎಲ್ಲಿದೆಯಮ್ಮ ಅಂತಾರೆ ಕುಸುಮ. ಬರ್ತಿದ್ದೀನಿ ಅತ್ತೆ, ಆ ದೇವ್ರ ಮನೆಗೆ ಡ್ರಾಪ್ ಮಾಡ್ತಿದ್ದಾರೆ ಅಂತಾಳೆ ಭಾಗ್ಯ. ಒಳ್ಳೇದಾಯಿತು, ಹುಷಾರಾಗಿ ಬನ್ನಿ ಅಂತ ಕಾಲ್ ಕಟ್ ಮಾಡ್ತಾರೆ ಕುಸುಮ. ಗೆಳತಿಯವರು ಎಷ್ಟು ಕೇರ್ ಮಾಡ್ತಾರಲ್ವಾ ಅಂತಾನೆ ಆದಿ. ಹೌದು, ತುಂಬ ಕೇರಿಂಗು ಅಂತಾಳೆ ಭಾಗ್ಯ. ನೀವೇನೇ ಹೇಳಿ, ಗೆಳತಿ ಥರ ಇನ್ನೊಂದು ಪರ್ಸನ್ನ ನಾನು ನೋಡೇ ಇಲ್ಲ. ತುಂಬಾ ಸ್ಟ್ರೈಟ್ ಫಾರ್ವರ್ಡ್, ಸಖತ್ ಕಾಲು ಎಳಿತಾರೆ, ಮಿಸ್ಚಿಯಸ್ ಥಿಂಗ್ಸ್ ಎಲ್ಲ ಮಾಡ್ತಾರೆ ಅಂತಾನೆ ಆದಿ. ಅದು ಅವ್ರು ಮಾತ್ರ ಅಲ್ಲ, ಅವ್ರ ಫ್ರೆಂಡ್ ಒಬ್ಬರು ಇದ್ದಾರೆ, ಅವ್ರು ಕೂಡ ಹಾಗೆ ಮಾತಾಡ್ತಾರೆ. ಯಾವುದಕ್ಕೂ ಅತ್ತೆಗೆ ಆ ಫ್ರೆಂಡಿಂದ ದೂರ ಇರೋಕೆ ಹೇಳಬೇಕು ಅಂತಾಳೆ ಭಾಗ್ಯ. ನೀವು ನನ್ನ ಬಗ್ಗೆ ಹೇಳ್ತಿಲ್ಲ ತಾನೇ ಅಂತಾನೆ ಆದಿ. ಅಲ್ಲ, ನೀವು ನಿಜವಾಗ್ಲೂ ಕಾಮತ್ ವೆಂಚರ್ಸ್ CEO ಏನಾ ಅಂತಾಳೆ ಭಾಗ್ಯ. ಯಾಕೆ ಡೌಟಾ ಅಂತಾನೆ ಆದಿ. ನೀವು ಒಂದೊಂದು ಸಲ ಟ್ಯೂಬ್ಲೈಟ್ ಥರ ಆಡ್ತೀರಲ್ಲ ಅದಕ್ಕೆ ಅಂತಾಳೆ ಭಾಗ್ಯ. ಯಾಕೆ ಹಾಗೆ ಹೇಳ್ತಿದ್ದೀರಾ ಅಂತಾನೆ ಆದಿ. ಅಲ್ಲ, ಅತ್ತೆಗೆ ಇತ್ತೀಚೆಗೆ ಫ್ರೆಂಡ್ ಆಗಿರೋದು ನೀವು ತಾನೇ, ನಿಮ್ಮ ಬಗ್ಗೆ ಅಲ್ಲದೆ ಇನ್ಯಾರ ಬಗ್ಗೆ ಹೇಳಲಿ ನಾನು? ಆದರೂ ಕೇಳ್ತಾ ಇದ್ದೀರಲ್ಲ, ಇನ್ನೇನು ಹೇಳಲಿ ನಾನು ಅಂತಾಳೆ ಭಾಗ್ಯ. ಭಾಗ್ಯ, ಇತ್ತೀಚೆಗೆ ನೀವು ತುಂಬ ನನ್ನ ಕಾಲು ಎಳಿತಿದ್ದೀರಾ ಅಂತಾನೆ ಆದಿ. ಆದಿಯವರೇ, ನಾನು ಈ ಥರ ಎಲ್ಲ ಮಾತಾಡಿದರೆ ನಿಮಗೆ ಬೇಜಾರಾಗಲ್ಲ ತಾನೇ? ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂತಾಳೆ ಭಾಗ್ಯ. ಆ ಥರ ಎಲ್ಲ ಏನಿಲ್ಲ, ನಾನು ಖುಷಿಯಿಂದ ಹೇಳಿದ್ದು. ಆ್ಯಕ್ಚುಲಿ ನಾನು ಏನು ಹೇಳೋಕೆ ಬಂದೆ ಅಂದರೆ, ಇತ್ತೀಚೆಗೆ ನೀವು ತುಂಬ ಚೇಂಜ್ ಆಗಿದ್ದೀರಾ ಅಂತಾಳೆ ಭಾಗ್ಯ. ನಾನಾ ಅಂತಾಳೆ ಭಾಗ್ಯ. ಹಾಂ ಭಾಗ್ಯ, ಒಂದು ತಿಂಗಳ ಹಿಂದೆ ಇರೋದಕ್ಕೂ ಈಗ ಇರೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಈಗ ನೀವು ನಗ್ನಗ್ತಾ ಮಾತಾಡ್ತಾ ಇರ್ತೀರಾ, ಖುಷಿಯಾಗುತ್ತೆ, ಮನಸ್ಸು ತುಂಬಿ ನಗ್ತಾ ಇರ್ತೀರಾ. ನಾನು ನಿಮ್ಮನ್ನು ಮೊದಲು ಭೇಟಿಯಾದಾಗ ತುಂಬ ಸೈಲೆಂಟ್ ಆಗಿದ್ರಿ ಅಂತಾನೆ ಆದಿ. ಆಗ ಭಾಗ್ಯಂಗೆ ಹಳೇದೆಲ್ಲ ನೆನಪಾಗುತ್ತೆ. ಭಾಗ್ಯ, ಆವಾಗಲೂ ನಿಮ್ಮ ಲೈಫಲ್ಲಿ ಲೈಫ್ ನೋವಲ್ಲಿತ್ತು, ಇವಾಗಲೂ ನಿಮ್ಮ ಲೈಫಲ್ಲಿ ನೋವಿದೆ ಅಂತ ತುಂಬ ಚೆನ್ನಾಗಿ ಗೊತ್ತು. ಆದರೆ ಇವಾಗ ನೀವು ಪ್ರಾಬ್ಲಮ್ನ ಹ್ಯಾಂಡ್ಲ್ ಮಾಡೋ ರೀತಿ ಬದಲಾಗಿದೆ ಅಂತಾನೆ ಆದಿ. ಆಗ ಆಗಿರೋದನ್ನು ಭಾಗ್ಯ ಯೋಚನೆ ಮಾಡ್ತಾಳೆ. ಏನು ಬದಲಾವಣೆ ಆಗಿದೆ ಅಂತ ಯೋಚನೆ ಮಾಡ್ತಿದ್ದೀರಾ? ನೀವು ಮಾತಾಡೋ ವೇ, ಪ್ರಾಬ್ಲಮ್ಸ್ನ ಡೀಲ್ ಮಾಡೋ ವೇ ಎಲ್ಲನೂ ತುಂಬ ಬದಲಾಗಿದೆ ಅಂತಾನೆ ಆದಿ. ಅದಕ್ಕೆಲ್ಲ ನೀವೇ ಕಾರಣ ಆದಿಯವರೇ. ನಾನು ಮೊದಲೆಲ್ಲ ಹೀಗಿರಲಿಲ್ಲ, ಒಬ್ಬೊಬ್ಬಳೇ ಇರ್ತಿದ್ದೆ. ನಾನಾಯಿತು, ನನ್ನ ಫ್ಯಾಮಿಲಿ ಆಯಿತು ಅಂತ ಯೋಚನೆ ಮಾಡ್ತಿದ್ದೆ. ದಿನದ 24 ಗಂಟೆನೂ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ಅವ್ರ ಖುಷಿಯಲ್ಲಿ ನನ್ನ ಖುಷಿ ಕಂಡ್ಕೊಳ್ತಿದ್ದೆ. ಈ ಥರ ಸಣ್ಣ ಸಣ್ಣ ಮಾತಿಗೆ ನಗೋದು, ಖುಷಿಯಾಗಿರೋದು, ಇದು ಯಾವುದನ್ನು ನನ್ನ ಜೀವನ ಶೈಲಿಯಲ್ಲಿ ಅಳವಡಿಸ್ಕೊಂಡೇ ಇರಲಿಲ್ಲ. ನನ್ನ ಫ್ರೆಂಡ್ಸ್ ಅಂತ ಮನೆ ಹತ್ರ ಒಂದಿಬ್ಬರನ್ನ ಬಿಟ್ಟರೆ ಇನ್ಯಾರೂ ಇಲ್ಲವೇ ಇರಲಿಲ್ಲ. ನಾನಾಗಿ ನಾನೇ ಹೋಗಿ ಗೆಳೆತನ ಮಾಡ್ಕೋತಾನೂ ಇರಲಿಲ್ಲ. ನೀವು ಯಾವಾಗ ಬಂದರೂ ಆವಾಗೆಲ್ಲ ಬದಲಾಯಿತು. ನಿಮ್ಮಿಂದ ನಾನು ಮತ್ತೆ ಮಾತಾಡೋಕ್ಕೆ ಶುರು ಮಾಡಿದೆ. ಎಷ್ಟು ಮಾತಾಡೋಕ್ಕೆ ಶುರು ಮಾಡಿದೆ ಅಂದರೆ ಒಂದೊಂದು ಸಲ ನನಗೆ ಅನುಮಾನ ಬರುತ್ತೆ, ಇದು ಭಾಗ್ಯನೇನಾ ಅಂತ ಅಂತಾಳೆ ಭಾಗ್ಯ. ಹೌದಾ, ನೀವು ಅಷ್ಟೊಂದು ಮಾತಾಡ್ತೀರಾ ಭಾಗ್ಯವರೇ ಅಂತಾನೆ ಆದಿ. ನೋಡಿ, ಇವಾಗಲೇ ಎಷ್ಟು ಮಾತಾಡ್ತಿದ್ದೀನಿ ನಾನು, ಇದಕ್ಕೆಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನೀವೇ ಕಾರಣ. Thank you so much ಆ ದೇವರೇ. ನಿಮಗೆ ಮತ್ತು ಆ ದೇವರಿಗೆ ನಾನು ಯಾವಾಗಲೂ thanks ಹೇಳ್ತೀನಿ, ಇಂಥ ಒಳ್ಳೆ ಫ್ರೆಂಡ್ ಕೊಟ್ಟಿದ್ದಕ್ಕೆ ಅಂತಾಳೆ ಭಾಗ್ಯ. ಭಾಗ್ಯ, ನೀವು ನನ್ನ ಹೊಗಳದೇ ಇದ್ದಿದ್ರೂ ಪರವಾಗಿಲ್ಲ, ಕಪಿಚೇಷ್ಟೆ ಅನ್ನಬಾರ್ದಿತ್ತು ಅಂತಾನೆ ಆದಿ. ಭಾಗ್ಯ ನಗ್ತಾಳೆ. ಈಚೆ ತಾಂಡವ್ ಕಾಲಿಂಗ್ ಬೆಲ್ ಮಾಡ್ತಾ, ಮನೇಲಿ ಯಾರೂ ಇಲ್ವಾ, ಬಾಗಿಲೇ ತೆಗಿತಿಲ್ಲ, ಶ್ರೇಷ್ಠ ಇಲ್ವಾ ಮನೇಲಿ ಅಂತಾನೆ. ಆಗ ತನ್ವಿ ಡೋರ್ ಓಪನ್ ಮಾಡಿ, ಸಾರಿ ಪಪ್ಪ, ಓದ್ಕೋತಿದ್ದೆ, ನೀವು ಬೆಲ್ ಮಾಡಿದ್ದು ಕೇಳಿಸ್ಲಿಲ್ಲ ಅಂತಾಳೆ. ಪರವಾಗಿಲ್ಲ ಬಾ, ಶ್ರೇಷ್ಠ ಎಲ್ಲಿ ಅಂತಾನೆ ತಾಂಡವ್. ಅವರಿನ್ನೂ ಆಫೀಸಲ್ಲೇ ಇದ್ದಾರೆ ಅನಿಸುತ್ತೆ, ಯಾಕೆ ಪಪ್ಪ ತುಂಬ ಸುಸ್ತಾಗಿದೆಯಾ ಅಂತಾಳೆ ತನ್ವಿ. ತಲೆನೋವ್ತಿದೆ ಅಂತಾನೆ ತಾಂಡವ್. ಕಾಫಿ ಕುಡಿದ್ರೆ ಸರಿ ಹೋಗುತ್ತಲ್ವ ನಿಮಗೆ, ಮಾಡ್ಕೊಂಡು ಬರ್ತೀನಿ ಅಂತಾಳೆ ತನ್ವಿ. ಅದೆಲ್ಲ ಏನೂ ಬೇಡ, ನೀನು ಹೋಗಿ ಓದ್ಕೊ ಅಂತಾನೆ ತಾಂಡವ್. ನಾನು ಹೇಳಿದ ಕೇಳಲೇಬೇಕು ಅಂತ ತನ್ವಿ ಕಿಚನ್ಗೆ ಹೋಗಿ ಕಾಫಿನ ಮಾಡ್ಕೊಂಡು ಬಂದು ಪಪ್ಪ ತಗೊಳ್ಳಿ ಅಂತ ಕೊಡ್ತಾಳೆ. ಕಾಫಿ ಕುಡಿದು ವಾವ್ ಪುಟ್ಟ ತುಂಬ ಚೆನ್ನಾಗಿದೆ ಅಂತಾನೆ ತಾಂಡವ್. ನಿಜವಾಗ್ಲೂ ಅಂತಾಳೆ ತನ್ವಿ. ನಿಜವಾಗ್ಲೂ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು, ಸೂಪರ್ ಅಂತಾನೆ ತಾಂಡವ್. ಡೈಲಿ ನಿಮಗೆ ನಾನೇ ಕಾಫಿ ಮಾಡಿಕೊಡ್ತೀನಿ ಅಂತಾಳೆ ತನ್ವಿ. ಆಯ್ತು ಈಗ ಓದ್ಕೊ ಹೋಗು ಅಂತಾನೆ ತಾಂಡವ್. ಕಾಫಿ ಮಾಡುವಾಗ ಸಕ್ಕರೆ ಎಲ್ಲ ಚೆಲ್ಲಿತ್ತು, ಅದನ್ನು ಕ್ಲೀನ್ ಮಾಡಿ ಆಮೇಲೆ ಓದ್ಕೋತೀನಿ ಅಂತ ಕಿಚನ್ಗೆ ಹೋಗಿ ಕ್ಲೀನ್ ಮಾಡ್ತಾಳೆ ತನ್ವಿ. ನಾನು ಮನೆ ಬಿಟ್ಟು ಬಂದಾಗಿಂದ ಒಂದಿನನೂ ಇಷ್ಟು ಚೆನ್ನಾಗಿ welcome ಸಿಕ್ಕಿರಲಿಲ್ಲ. ಯಾವಾಗ ನೋಡಿದರೂ ಕಿರಿಕಿರಿ ಗಲಾಟೆ, ಯಾಕಾದರೂ ಮನೆಗೆ ಬರ್ತೀನೋ ಅನಿಸೋದು. ಆದರೆ ಇವತ್ತು ಮಾತ್ರ ಎಂಥ ರಿಲ್ಯಾಕ್ಸ್ ಫೀಲ್ ಆಗ್ತಿದೆ, ಎಲ್ಲ ನಿನ್ನಿಂದನೇ ಆಗಿದ್ದು ಪುಟ್ಟ, thank you so much. ಇಷ್ಟು ದಿನ ನೀನು ಕಳ್ಕೊಂಡ ತಪ್ಪು ಮಾಡಿದೆ ನಾನು ಅನ್ನಿಸ್ತಿದೆ. ಆ ಭಾಗ್ಯ ಅಲ್ಲ, ಯಾರು ಬಂದು ಕೇಳಿದರೂ ಅಷ್ಟೇ, ನನ್ನ ಮಗಳು ನನ್ನ ಮನೇಲೇ ಇರ್ತಾಳೆ ಅಂತ ಹೇಳ್ತೀನಿ, ಏನಾಗುತ್ತೋ ಆಗಲಿ ಅಂತ ತಾಂಡವ್ ಯೋಚನೆ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.